ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಇತಿಹಾಸ ಪ್ರಸಿದ್ಧ ಗಡಿಧಾಮ್ ದೇವಾಲಯಕ್ಕಿಲ್ಲ ಮೂಲಭೂತ ಸೌಕರ್ಯ, ನಿರೀಕ್ಷಿತ ಅಭಿವೃದ್ಧಿ ಕಾಣದೆ ಭಕ್ತರು ಪರದಾಟ. ಹವಾಮಾನ ವೈಪರೀತ್ಯ, ವಾತಾವರಣದಲ್ಲಿ ಚಳಿ ಹೆಚ್ಚಳ, ವಾಡಿಕೆಗಿಂತ ನಂದಿ ಬೆಟ್ಟಕ್ಕೆ ಶೇಕಡ ಇಪ್ಪತ್ತರಷ್ಟು ಪ್ರವಾಸಿಗರು ಕಡಿಮೆ. ಯುರೋಪ್ ದೇಶಗಳಲ್ಲಿ ಭಾರಿ ಪ್ರಚಲಿತ ಕ್ರೀಡೆ ಎನಿಸಿರುವ ಬೆಸ್ಟ್ ಬಾಲ್ ಕ್ರೀಡೆಯನ್ನು ಭಾರತದಲ್ಲಿಯೂ ಬಲಪಡಿಸಿ ಹೆನ್ರಿ ಪ್ರಸನ್ನ ಕರೆ. ಯುವಕರು ಡ್ರಗ್ಸ್ ನಂತಹ ಕೆಟ್ಟ ಹವ್ಯಾಸಗಳಿಗೆ ಒಳಗಾಗುತ್ತಿರುವುದು ಬೇಸರ ತರಿಸಿದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ವಾರ್ತೆಗಳ ವಿವರ. ಎರಡನೇ ತಿರುಮಲ ತಿರುಪತಿ ವಾರ್ತೆಗಳ ವಿವರ. ಎರಡನೇ ತಿರುಮಲ ತಿರುಪತಿ ಎಂದೇ ಹೆಸರು ಪಡೆದ ಐತಿಹಾಸಿಕ ಪುರಾಣ ಪ್ರಸಿದ್ಧ ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರವಾಸೋದ್ಯಮ ಧಾರ್ಮಿಕ ದತ್ತಿಯ ಧಾರ್ಮಿಕ ಸ್ಥಳವಾಗಿದೆ. ಸರ್ಕಾರದ ಅನುದಾನಗಳ ಕೊರತೆಯಿಂದ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗದೆ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಕಾಣದೆ ಭಕ್ತರು ಪರದಾಡುವಂತಾಗಿದೆ. ತಿರುವೆಂಕಟನಾಥ ದೇವಾಲಯದಿಂದ ದೇವರ ಗುಡಿಪಲ್ಲಿ ಎಂಬ ಹೆಸರು ಬಂದಿದೆ. ಇಲ್ಲಿನ ಶಾಸನಗಳ ಪ್ರಕಾರ ಈ ದೇವಾಲಯಕ್ಕೆ ಪ್ರಸನ್ನ ಶ್ರೀನಿವಾಸ ಮತ್ತು ತಿರುವೆಂಕಟನಾಥ ಎಂಬ ಎರಡು ಹೆಸರುಗಳು ಇದೆ. ವಿಜಯನಗರ ಕಾಲದ ಅರಸರ ಆರಂಭ ಕಾಲದಲ್ಲಿ ಕಲ್ಲಿನ ದೇವಾಲಯ ನಿರ್ಮಾಣ ಆಗಿದೆ. ಈಗಿನ ದೇವರು ದೇವಾಲಯದ ಗರ್ಭಗುಡಿ ಶಾಸನದ ಪ್ರಕಾರ ಹದಿನಾಲ್ಕನೇ ಶತಮಾನದಲ್ಲಿ ಕಟ್ಟಿರುವುದು ನಿರ್ವಿವಾದವಾಗಿದೆ. ದೇವಾಲಯದ ಗೋಡೆಗಳು ಭದ್ರವಾಗಿವೆ. ಹೊರ ಮೊಗಶಾಲೆ, ದ್ರಾವಿಡ ಶೈಲಿಯ ಗೋಡೆ ಕಂಬಗಳು ಇವೆ. ದೇವಾಲಯದ ಪ್ರಾಂಗಣದಲ್ಲಿ ಕೊಠಡಿಗಳು, ಹೊರಭಾಗದಲ್ಲಿ ಸಾರ್ವಜನಿಕ ಶೌಚಾಲಯಗಳು ಹೊರತುಪಡಿಸಿದ್ರೆ ಉಳಿದಂತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇಲ್ಲ. ವೈಕುಂಠ ಏಕಾದಶಿ, ಶ್ರಾವಣ ಮಾಸ, ಬ್ರಹ್ಮರಥೋತ್ಸವ, ಕಲ್ಯಾಣೋತ್ಸವಗಳು ಸೇರಿದಂತೆ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತಿರುತ್ತವೆ. ರಾಜ್ಯ ಹೊರ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ಭಕ್ತರು ಪ್ರವಾಸಿಗರು ತಂಗಲು ಸಮುದಾಯ ಭವನ ಇಲ್ಲ. ಕುಡಿಯುವ ನೀರು, ಸ್ನಾನಗೃಹಗಳು, ಬಿಸಿ ನೀರು, ಶೌಚಾಲಯಗಳು ಇಲ್ಲ. ಮುಡಿ ಕೊಡಿಸುವ ಕೊಠಡಿ ನಿರ್ಮಾಣದ ಕೊಠಡಿ ಸಮರ್ಪಕವಾಗಿ ಇಲ್ಲ. ಮಹಿಳೆಯರಿಗೆ ಹೆಣ್ಣು ಮಕ್ಕಳು ಸ್ನಾನ ಮಾಡಲು ಸ್ನಾನಗೃಹಗಳು, ಶೌಚಾಲಯಗಳು ಇಲ್ಲ. ಇದರಿಂದ ಸೌಕರ್ಯಗಳ ಅಭಾವ ಪ್ರವಾಸಿಗರಲ್ಲಿ ಬೇಸರ ಮೂಡಿಸಿದೆ.
ಈ ಗಡಿತಮ್ಮ ದೇವಸ್ಥಾನದ ಬಗ್ಗೆ ನನ್ನ ಒಂದು ಅಪೇಕ್ಷೆ ಸರ್ಕಾರಕ್ಕೆ. ಇಷ್ಟು ವರ್ಷಗಳಾಗಿದೆ, ಒಳ್ಳೆ ಪುರಾತನ ದೇವಾಲಯ ಗಡಿದಮ್ಮ ದೇವಸ್ಥಾನ. ಅಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಅವರಿಗೆ ಅಟ್ಲೀಸ್ಟ್ ಅಲ್ಲಿ ಬರೋವಂಥ ಹೆಣ್ಣುಮಕ್ಳಿರ್ತಾರೆ, ಅವರಿಗೆ ಒಂದು ಶೌಚಕ್ಕೆ ಹೋಗೋಣ ಅಂದ್ರೂ ಸಹ ಅಲ್ಲಿ ಶೌಚಾಲಯ ವ್ಯವಸ್ಥೆ ಆಗಲಿ, ಅಥವಾ ಸಮುದಾಯ ಸಮುದಾಯ ಭವನ ಆಗಲಿ, ಅಥವಾ ಅಲ್ಲಿ ಏನೂ ವ್ಯವಸ್ಥೆ ಸರಿಯಾಗಿಲ್ಲ. ಇಷ್ಟು ವರ್ಷಗಳಿಂದ ಪುರಾತನ ದೇವಸ್ಥಾನವಾದ್ರೂ ಇದುವರೆಗೂ ಯಾವುದೇ ಸರ್ಕಾರ ಅದರ ಬಗ್ಗೆ ಗಮನ ಹರಿಸಿ ಅನುದಾನಗಳನ್ನು ಬಿಡುಗಡೆ ಮಾಡಿಲ್ಲ. ಇನ್ನು ಮುಂದೆ ಆದರೂ ಸಾರ್ವಜನಿಕರು ಅಪೇಕ್ಷೆ ಇದೆ, ಯಾರು ಇದುವರೆಗೂ ಹೇಳಿದ್ರೋ ಇಲ್ವೋ ಗೊತ್ತಿಲ್ಲ, ನನಗೆ ಹೇಳಬೇಕನ್ನಿಸಿದೆ, ಹೇಳ್ತಾ ಇದ್ದೀನಿ. ಈ ನಮ್ಮ ಸರ ಈ ರಾಜ್ಯ ಸರ್ಕಾರ ಗಮನ ಹರಿಸಿ ಆ ದೇವಸ್ಥಾನಕ್ಕೆ ಅನುದಾನಗಳನ್ನು ಬಿಡುಗಡೆ ಮಾಡಬೇಕು, ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತೀನಿ.
ಗ್ರಾಮದಲ್ಲಿ ಯಾತ್ರಿ ನಿವಾಸ ನಿರ್ಮಾಣ ಮಾಡಲಾಗಿದೆ, ಆದರೆ ನಿರ್ವಹಣೆ ಇಲ್ಲದೆ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ. ಬಾಗಿಲು ಕಿಟಕಿಗಳು ಇಲ್ಲ. ಕಸ ತ್ಯಾಜ್ಯಗಳ ಹಾಗೂ ಕಳೆ ಮುಳ್ಳಿನ ಗಿಡಗಳ ತಾಣವಾಗಿ ಪರಿಣಮಿಸಿದೆ. ಇದರಿಂದ ಯಾತ್ರಿ ನಿವಾಸ ಭಕ್ತರ ಬಳಕೆ ಆಗಿಲ್ಲ. ಐತಿಹಾಸಿಕ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಪುಣ್ಯಕ್ಷೇತ್ರವನ್ನ ಪ್ರವಾಸಿ ತಾಣವಾಗಿ ಮಾಡಬೇಕು. ಪುಷ್ಕರಣಿ, ಸಮುದಾಯ ಭವನ, ಉದ್ಯಾನವನ, ಭಕ್ತರು ತಂಗಲು ಕೊಠಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಹಂತ ಹಂತದಲ್ಲಿ ಅಭಿವೃದ್ಧಿ ಪಡಿಸಬೇಕು ಎಂದು ಭಕ್ತರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. P S Rajesh, E news T V, Bagepalli. ಕಳೆದ ಹಲವು ದಿನಗಳಿಂದಲೂ ಕಂಡುಬರುತ್ತಿರುವ ಹವಾಮಾನ ವೈಪರೀತ್ಯ ಹಿನ್ನೆಲೆಯಲ್ಲಿ ಚಳಿ ಹೆಚ್ಚಾಗಿದೆ. ಅಲ್ಲಲ್ಲಿ ತುಂತುರು ಹನಿಗಳ ಸಿಂಚನವಾಗ್ತಿದೆ. ಇದರ ನಡುವೆ ಪ್ರವಾಸಿ ತಾಣ ನಂದಿ ಬೆಟ್ಟದಲ್ಲಿ ದಟ್ಟವಾದ ಮಂಜಿನ ಮನಮೋಹಕ ವಾತಾವರಣಕ್ಕೆ ಪ್ರವಾಸಿಗರು ಥ್ರಿಲ್ ಆಗ್ತಿದ್ದಾರೆ. ಚಳಿ ಪರಿಣಾಮ ವಾಡಿಕೆಗಿಂತ ಶೇಕಡ ಇಪ್ಪತ್ತರಷ್ಟು ಪ್ರವಾಸಿಗರು ಕಡಿಮೆಯಾಗಿದ್ದಾರೆ.
What is auto bot? Nidhi is not here na.
ದಟ್ಟವಾಗಿ ಬಿಳಿ ಮೋಡ ಆವರಿಸಿಕೊಂಡಂತಿರುವ ಮಂಜು, ಹಸಿರಿನ ಗಿಡ ಮರಗಳ ಮೇಲೆ ಇಬ್ಬನಿ, ಚುಮು ಚುಮು ಚಳಿ. ಹೀಗೆ ಕರ್ನಾಟಕದ ಊಟಿ ನಂದಿ ಬೆಟ್ಟದಲ್ಲಿ ವಾತಾವರಣವು ಬದಲಾಗಿದ್ದು, ಗಡಗಡ ನಡುಗಿಸುವ ಚಳಿಯಲ್ಲೂ ಪ್ರವಾಸಿಗರು ಓಡಾಡಿ ಮುದ ಅನುಭವಿಸುತ್ತಿದ್ದಾರೆ. ಬೇರೆ ಕಡೆ ಕಂಡು ಬರುತ್ತಿರುವ ಹವಾಮಾನ ವೈಪರೀತ್ಯದ ಪರಿಣಾಮಗಳಿಗೆ ಜನರು ಬೇಸರಿಸಿಕೊಳ್ತಿದ್ದಾರೆ. ಆದರೆ ಇಲ್ಲಿ ಹೆಚ್ಚಿನ ಚಳಿ ಇದ್ದಷ್ಟು ಪ್ರವಾಸಿಗರು ಖುಷಿಯಿಂದ ಪರಿಸರವನ್ನು ಆಸ್ವಾದಿಸುವುದು ವಿಶೇಷ. ದಟ್ಟವಾದ ಮಂಜಿನ ನಡುವೆ ರಜೆ ದಿನ ಭಾನುವಾರ ಪ್ರವಾಸಿಗರು ಟಿಪ್ಪು ಟಾಪ್, ಗಾಂಧಿ ನಿಲಯ, ನೆಹರು ನಿಲಯ, ಯೋಗನಂದೀಶ್ವರ ದೇವಾಲಯ ಸೇರಿದಂತೆ ವಿವಿಧೆಡೆ ಸುತ್ತಾಡಿ ಖುಷಿ ವ್ಯಕ್ತಪಡಿಸಿದ್ರು. ಇಲ್ಲಿಯೇ ಊಟಿಯನ್ನು ನೋಡಿದ ಅನುಭವವಾಗ್ತಿದೆ ಎಂದು ಅಭಿಪ್ರಾಯ ಹಂಚಿಕೊಂಡರು. ಇನ್ನು ಬೇರೆ ಬೇರೆ ಕಡೆ ಹವಾಮಾನ ಬದಲಾವಣೆಯಾಗಿದ್ದು ಚಳಿಗೆ ಅನೇಕರು ಮನೆ ಬಂದಿಯಾಗಿದ್ದಾರೆ. ಇದರಿಂದ ಭಾನುವಾರ ಇತರೆ ದಿನಗಳಿಗೆ ಹೋಲಿಸಿದಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ರವಾಸಿಗರು ಕಡಿಮೆಯಾಗಿದ್ದಾರೆ ಎಂಬುದಾಗಿ ಸ್ಥಳೀಯ ಸಿಬ್ಬಂದಿ ಮಾಹಿತಿ ನೀಡಿದ್ದಾರೆ. ENewsTV bureau, Chikkaballapur.
ಯುರೋಪ್ ದೇಶಗಳಲ್ಲಿ ಭಾರಿ ಪ್ರಚಲಿತ ಕ್ರೀಡೆ ಎನಿಸಿಕೊಂಡಿರುವ ಫಿಸ್ಟ್ ಬಾಲ್ ಕ್ರೀಡೆ ಇತ್ತೀಚೆಗೆ ಭಾರತ ದೇಶದಲ್ಲಿಯೂ ಆಡಿ ಅಭಿವೃದ್ಧಿ ಪಡಿಸಬೇಕಿದೆ. ಇದು ನೋಡೋಕೆ ವಾಲಿಬಾಲ್ ರೀತಿಯೇ ಇದ್ರೂ ಕೇವಲ ಮುಂಗೈಗಳಿಂದ ಮಾತ್ರ ಆಡುವ ಆಟವಾಗಿದ್ದು, ತುಂಬಾ ಆಕ್ಟಿವ್ ಆದ ಕ್ರೀಡೆ ಎನಿಸಿಕೊಂಡಿದ್ದು, ನಿನ್ನೆ ಮತ್ತು ಇಂದು ನಡೆದ ಫಿಸ್ಟ್ ಬಾಲ್ ರಾಷ್ಟ್ರೀಯ ಜೂನಿಯರ್ಸ್ ಪಂದ್ಯಾವಳಿಗಳಲ್ಲಿ ಬಾಲಕರಲ್ಲಿ ಪಂಜಾಬ್ ಪ್ರಥಮ ಸ್ಥಾನ ಗಳಿಸಿದರೆ, ಬಾಲಕಿಯರಲ್ಲಿ ತಮಿಳುನಾಡು ರಾಜ್ಯ ಪ್ರಥಮ ಸ್ಥಾನ ಗಳಿಸಿದೆ. Chikkaballapur ನಗರದ ಹೊರವಲಯ ಕೆವಿ ಕ್ಯಾಂಪಸ್ನಲ್ಲಿ ನಡೆದ ಫಿಸ್ಟ್ ಬಾಲ್ ರಾಷ್ಟ್ರೀಯ ಜೂನಿಯರ್ಸ್ ಪಂದ್ಯಾವಳಿಗಳಲ್ಲಿ ಬಾಲಕಿಯರ ತಂಡ ತಮಿಳುನಾಡು ಪ್ರಥಮ ಸ್ಥಾನ ತಮ್ಮದಾಗಿಸಿಕೊಂಡಿದ್ದಾರೆ. ಬಾಲಕರ ವಿಭಾಗದಲ್ಲಿ ಪಂಜಾಬ್ ಪ್ರಥಮ ಸ್ಥಾನ ಗೆದ್ದುಕೊಂಡಿದ್ದಾರೆ. ಫಿಸ್ಟ್ ಬಾಲ್ ಕ್ರೀಡೆ ನೋಡಲು ವಾಲಿಬಾಲ್ ರೀತಿಯೇ ಇದ್ದರೂ ಈ ಆಟ ಮಾತ್ರ ಕೇವಲ ತಮ್ಮ ಫಿಸ್ಟ್ ಅಂದ್ರೆ ಮುಂಗೈ ಮುಷ್ಟಿಯಿಂದ ಮಾತ್ರ ಹೊಡೆಯಬೇಕು. ಇದು ತುಂಬಾ ಕ್ರಿಯಾಶೀಲವಾದ ಆಟವಾಗಿದ್ದು, ಇದನ್ನು ಹೆಚ್ಚಾಗಿ ಯುರೋಪ್ ದೇಶಗಳಲ್ಲಿ ಮಾತ್ರ ಆಡುತ್ತಾರೆ. ಇತ್ತೀಚೆಗೆ ಈ ಕ್ರೀಡೆಯನ್ನ ಭಾರತ ದೇಶದಲ್ಲೂ ಪರಿಚಯಿಸಿ ಆಡ್ತಿದ್ದಾರೆ. ಈ ಆಟದಲ್ಲಿ ಐದು ಜನ ಆಟಗಾರರಿದ್ದು, ಐವತ್ತು ಇಂಟು ಇಪ್ಪತ್ತೈದು ಅಡಿ ಉದ್ದದ ಕೋರ್ಟ್ ಹೊಂದಿರುತ್ತದೆ. ಈ ಕ್ರೀಡೆಯನ್ನು ಎಲ್ಲ ಆಟಗಾರರು ಪ್ರೋತ್ಸಾಹಿಸಿ ಅಭಿವೃದ್ಧಿಪಡಿಸಬೇಕೆಂದು ಕರ್ನಾಟಕ ಫಿಸ್ಟ್ ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಹೆನ್ರಿ ಪ್ರಸನ್ನ ತಿಳಿಸಿದರು.
ಇದೊಂದು ಫಿಸ್ಟ್ ಬಾಲ್ ಅಂತ ನಾವು ಒಂದು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಹದಿನೈದು ನ್ಯಾಷನಲ್ಸ್ ಆಗಿದೆ. ಫಿಸ್ಟ್ ಬಾಲ್ ಅಂದರೆ ಕೇವಲ ಫಿಸ್ಟಿಂದ ಆಡುವಂಥದ್ದು. ಇದು ಐದು ಜನಗಳ ಆಟ, ಐದು ಜನ ಎಕ್ಸ್ಟ್ರಾ ಪ್ಲೇಯರ್ಸ್ ಇರ್ತಾರೆ. ದೊಡ್ಡ court, fifty meters by twenty five meters, ಈ ಒಂದು ಕೋರ್ಟ್ನಲ್ಲಿ ಆಟ ಆಡ್ತಾ ಆಡಬೇಕಾಗ್ತದೆ. ಇದು ಆಲ್ರೆಡಿ ಆಲ್ರೆಡಿ ಯುರೋಪಿಯನ್ ಕಂಟ್ರೀಸಲ್ಲಿ ಸುಮಾರು ಎಂಬತ್ತು ಕಂಟ್ರಿಗಳಲ್ಲಿ ಈ ಒಂದು ಗೇಮ್ ಇದೆ. ಇದನ್ನು ನಾವು ಭಾರತ ದೇಶದಲ್ಲಿ ಸಹ ಪ್ರಚಲಿತಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ All India Federation Fist Ball Federation Secretary Mister Balavinayagam sir ಇದ್ದಾರೆ ನಮ್ಮ ಜೊತೆಯಲ್ಲಿ. ಅವರು ಒಂದು ಈ ಆಟಕ್ಕೋಸ್ಕರ ತಮ್ಮ ಒಂದು ಏನು ಶ್ರಮೆಯನ್ನು ಹಾಕ್ತಾ ಇದ್ದಾರೆ. ಇದೆಲ್ಲ ಹೆಚ್ಚಿನ ರೀತಿಯಲ್ಲಿ ಪ್ರಚಲಿತವಾಗಬೇಕು. ನೀವು ಯೂಟ್ಯೂಬಲ್ಲಿ ನೋಡೋದಾದರೆ ಈ ಗೇಮ್ ಬಗ್ಗೆ ತುಂಬ ನಿಮಗೆ ವಿವರಗಳು ಸಿಗುತ್ತೆ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೀಗ ತಾನೇ ನಾವು ಪ್ರಚಲಿತ ಮಾಡ್ತಾ ಇದ್ದೇವೆ. ನಿಪ್ಪಿ ಅಂತ ಪಂಜಾಬಿಂದ ಸಹ ಬಂದಿದ್ದಾರೆ. ಈಗ ಅನೇಕ ಒಂದು ರಾಜ್ಯಗಳ ತಂಡಗಳಲ್ಲಿ ಈ ಒಂದು ಹದಿನಾರನೇ ಜೂನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ್ದಾರೆ. ಅನೇಕ ರಾಜ್ಯಗಳು ಅಂದರೆ ಕರ್ನಾಟಕ, ತೆಲಂಗಾಣ, ತಮಿಳುನಾಡು, ಆ, ಆಂಧ್ರ, ಪಂಜಾಬ್, ಮಹಾರಾಷ್ಟ್ರ ಮತ್ತು ಇತರ ರಾಜ್ಯಗಳಿಂದ. ಮಹಾರಾಷ್ಟ್ರ ಟೀಮ್ ಬರಬೇಕು, ಇನ್ನು ಸ್ವಲ್ಪ ಕೆ- ಕೆಲವೇ ಸಮಯದಲ್ಲಿ ಬರ್ತಾರೆ. ಈ ಎಲ್ಲ ರಾಜ್ಯಗಳ ಬಾಲಕ ಬಾಲಕಿಯರು ಈ ಒಂದು ನ್ಯಾಷನಲಲ್ಲಿ ಭಾಗವಹಿಸಿರ್ತಾರೆ. ಈ ಒಂದು ಗೇಮ್ಗಾಗಿ ಶ್ರಮಿಸಿದ ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೇನೆ.
ಈ ಪಂದ್ಯಾವಳಿಗಳಲ್ಲಿ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಕೇರಳ, ಪಂಜಾಬ್, ಮಹಾರಾಷ್ಟ್ರ, ತಮಿಳುನಾಡು ಇತರೆ ರಾಜ್ಯಗಳಿಂದಲೂ ತಂಡಗಳು ಭಾಗವಹಿಸಿದ್ದು, ಬಾಲಕರ ತಂಡಗಳಲ್ಲಿ ಕರ್ನಾಟಕ ದ್ವಿತೀಯ ಸ್ಥಾನ, ತೆಲಂಗಾಣ ಮೂರನೇ ಸ್ಥಾನ ಪಡೆದುಕೊಂಡ್ರೆ, ಬಾಲಕಿಯರ ವಿಭಾಗದಲ್ಲಿ ಎರಡನೇ ಸ್ಥಾನ ತೆಲಂಗಾಣ, ಮೂರನೇ ಸ್ಥಾನ ಆಂಧ್ರ ಪ್ರದೇಶ ಗೆದ್ದುಕೊಂಡಿದೆ. ಫಿಸ್ಟ್ ಬಾಲ್ ರಾಷ್ಟ್ರೀಯ ಪಂದ್ಯಾವಳಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ರಾಷ್ಟ್ರೀಯ ಅಸೋಸಿಯೇಷನ್ ಕಾರ್ಯದರ್ಶಿ ಶ್ರೀ ವಿನಾಯಗನ್, ಪಂಜಾಬ್ ರಾಜ್ಯದ ಕಾರ್ಯದರ್ಶಿ ಲಿಪಿ, ಸಂಚಾರಿ ಪೊಲೀಸರು ಠಾಣಾ ಪಿಎಸ್ಐ ಮಂಜುಳಾ, ಕೆವಿ ಇಂಗ್ಲಿಷ್ ಶಾಲೆಯ ಪ್ರಾಂಶುಪಾಲ ತ್ಯಾಗರಾಜ್ ಇತರರು ಪಾಲ್ಗೊಂಡಿದ್ದರು. K S Narayanaswamy, E news TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, gastro enterology, C T scanning, ultrasound ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ವಿರಾಮದ ನಂತರ ENewsTVಗೆ ಸ್ವಾಗತ. ಯುವಕರು ಇತ್ತೀಚೆಗೆ ಡ್ರಗ್ಸ್ನಂತ ಮಾರಕ ವಿಚಾರಗಳಿಗೆ, ಕೆಟ್ಟ ಹವ್ಯಾಸಗಳಿಗೆ ಒಳಗಾಗುತ್ತಿರುವುದು ಬಹಳ ಬೇಸರ ತರುತ್ತದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು.
ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅಧಿಕೃತವಾಗಿ ಶುರು ಮಾಡಲಿದ್ದಾರೆ ಗಣ್ಯಾತಿ ಗಣ್ಯರು. Count down start.
Tumakuru ಜಿಲ್ಲೆ ಗುಬ್ಬಿ ಪಟ್ಟಣದ ವಿವೇಕಾನಂದ ಸ್ಪೋರ್ಟ್ಸ್ ಸ್ಕ್ವೇರ್ನಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಮ್ಯಾರಥಾನ್ ವಾಕಥಾನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಚಾಲನೆ ನೀಡಿ ಮಾತನಾಡಿ, ಬೆಂಗಳೂರು ಮ್ಯಾರಥಾನ್ ಅನ್ನು ಎನ್ಜೆ ಎಂದು ಮಾರ್ಪಡಿಸಿ ಇದರಲ್ಲಿ ಹತ್ತು ಕೆ, ಐದು ಕೆ, ಮೂರು ಕೆ ವಿಶೇಷ ಚೇತನರು, ಹಿರಿಯ ನಾಗರಿಕರು ಮುಂತಾದ ಎಲ್ಲ ವಿಧದ ಸಾರ್ವಜನಿಕರು ಭಾಗವಹಿಸುವ ನಿಟ್ಟಿನಲ್ಲಿ ಮಾಡಲಾಗಿದೆ. ಪ್ರಮುಖವಾಗಿ ಎರಡು ಕಾರಣದಿಂದ ಮ್ಯಾರಥಾನ್ ಮಾಡಲಾಗ್ತಿದ್ದು, ಯುವಕರು ಡ್ರಗ್ಸ್ ಹವ್ಯಾಸಕ್ಕೆ ಮಾರು ಹೋಗುವುದನ್ನು ನಿಲ್ಲಿಸುವ ದೃಷ್ಟಿಯಿಂದ ಮತ್ತು ಅರಿವು ಮೂಡಿಸುವ ದೃಷ್ಟಿಯಿಂದ ಇಂತಹ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿವೆ ಎಂದರು.
ಯುವಕರಿಗೆ ನಾನು ಕೊಡುವಂತ ಸಂದೇಶ ಏನು ಅಂದ್ರೆ, ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ರು, ಈ ದೇಶವನ್ನ ಕಟ್ಟುವಂತ ಶಕ್ತಿ ನಿಮ್ಮಲ್ಲಿದೆ. ಭಾರತ ಇವತ್ತು ಬಹಳ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ಕಾರಣ ನೀವೇ ಯುವಕರು. ಆವರೇಜ್ ಏಜ್ ಭಾರತದ್ದು ಇಪ್ಪತ್ತ ಎಂಟು ಇದೆ. ಆ ಇಪ್ಪತ್ತೆಂಟು ವರ್ಷ ವಯಸ್ಸಿನ ಯುವಕರು ಈ ದೇಶವನ್ನ ಕಟ್ಟತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ.
ಅದಕ್ಕಾಗಿ ಭಾರತವನ್ನು ಕಟ್ಟುವಂತ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶ ಏನು ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಅದನ್ನ ಇವತ್ತು ನಾನು ಕೂಡ ಪುನರುಚ್ಚಾರ ಮಾಡ್ತೇನೆ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಓಟ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ನಿರಂತರ ಮಾಡಿದಾಗ ಮಾತ್ರ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಇತ್ತೀಚಿನ ದಿನದಲ್ಲಿ ಹೃದಯಾಘಾತವು ಹೆಚ್ಚು ಸಂಭವಿಸುತ್ತಿದ್ದು, ಪ್ರಮುಖವಾಗಿ ನಾವು ಸೇವಿಸುವ ಆಹಾರ ಕಾರಣವಾಗಿದೆ. ಸೇವಿಸುವ ಆಹಾರ ಜೀರ್ಣವಾಗಬೇಕಾದರೆ ನಿರಂತರ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬೇಕಾಗುತ್ತದೆ ಎಂದರು.
ಸ್ಪೋರ್ಟ್ಸ್ ಕ್ಲಬ್ನ ಅರುಣ್ ಅವರೇ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮ್ಯಾರಥಾನ್ ಓಟಗಾರರು, ಈ ಓಟ ಇವತ್ತು ಒಂದಿಸಕ್ಕೆ ಇರಬಾರ್ದು. ನೀವು ಒಂದಿಸಕ್ಕೆ ಮಾತ್ರ ಇದ್ರೆ ನಿಮ್ಮ ಆರೋಗ್ಯ ಯಾವಾಗಲೂ ಸರಿ ಇರಲ್ಲ. ಇದು ನಿರಂತರವಾಗಿರ್ಬೇಕು. ನಾನು ನೋಡಿ ನಲವತ್ತು ವರ್ಷದಿಂದ ಸೆಟ್ಲ್ ಆಡ್ತೀನಿ. ನಾನು ಬೆಳಗ್ಗೆ ಯೂನಿವರ್ಸಿಟಿಲಿ ಒನ್ ಅವರ್ ವಾಕ್ ಮಾಡ್ತಿದ್ದೆ, ಒನ್ ಅವರ್ ಸೆಟ್ಲ್ ಆಡ್ತಿದ್ದೆ. ಕಾಲ್ ಪ್ರಾಬ್ಲಮ್ ಆಗಿ ಎರಡು ಅರ್ಧ ಗಂಟೆ ಅರ್ಧ ಗಂಟೆ ಮಾಡ್ಕೊಂಡಿಲ್ಲ. ಇಷ್ಟೆಲ್ಲ ಮಾಡಿ ನನಗೆ ಕಾಲ್ ಪ್ರಾಬ್ಲಮ್. ನೀವೇನು ಮಾಡದೇ ಇದ್ರೆ ನಿಮ್ಗೆ ಹೆಂಗಿರುತ್ತೆ ಆರೋಗ್ಯ? ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ಈ ಒಂದು ಹದಿನೇಳು ವರ್ಷ, ಮೊನ್ನೆ ಒಂದು ಕೇಸ್ ನೋಡಿದೆ, ಹದಿನಾಲ್ಕು ವರ್ಷ ಮಗುಗೆ ಹಾರ್ಟ್ ಅಟ್ಯಾಕ್ ಆಗೈತೆ. ನಮ್ಮ ನಾವು ಸೇವಿಸ್ತಕ್ಕಂಥ ಆಹಾರವೂ ಕೂಡ ಹಿಂದೆ ಇದ್ದಂತ ಸತ್ವಭರಿತವಾಗಿರ್ತಕ್ಕಂಥ ಆಹಾರ ನಾವು ಸೇವಿಸಲ್ಲ.
ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ವಿವೇಕಾನಂದ ಸ್ಪೋರ್ಟ್ಸ್ ಸ್ಕ್ವೇರ್ ಮಾಲೀಕ ಜಿಎಸ್ ಅರುಣ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಕೆಆರ್ ಚಂದ್ರಶೇಖರ್, ಬಿಕೆ ಶೇಖರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ರೋಹಿತ್ ಗಂಗಾಧರ್, ವೃತ್ತ ನಿರೀಕ್ಷಕ ಟಿಆರ್ ರಾಘವೇಂದ್ರ, ತಹಶೀಲ್ದಾರ್ ಬಿ ಆರತಿ ಇನ್ನಿತರರು ಭಾಗವಹಿಸಿದ್ರು. Thimmaiah, ENEWS TV, Tumakuru. Sankranti ಹಬ್ಬವು ರೈತರ ಬದುಕಿನೊಂದಿಗೆ ಆಳವಾಗಿ ಬೆಸೆದುಕೊಂಡಿರುವ ಮಹತ್ವದ ಹಬ್ಬವಾಗಿದ್ದು, ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಕೃಷಿ ಜೀವನದ ಗೌರವವನ್ನು ಪ್ರತಿಬಿಂಬಿಸುತ್ತದೆ ಎಂದು ಶಾಸಕ ಪುಟ್ಟಸ್ವಾಮಿಗೌಡ ತಿಳಿಸಿದರು.
ಪದೇ ಪದೇ ನಮ್ಮ ಶ್ರೀಯುತ.
ಗೌರಿಬಿದನೂರು ತಾಲೂಕಿನ ಡಿಪಾಳ್ಯ ಹೋಬಳಿ ಹುದುಗೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಶನಿವಾರದಂದು ನಾಲ್ಕನೇ ಬಾರಿ ಏರ್ಪಡಿಸಿದ್ದ ಸಾಂಪ್ರದಾಯಿಕ ಎತ್ತುಗಳ ವಿಭಾಗದ ಓಟದ ಸ್ಪರ್ಧೆಯ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಂಕ್ರಾಂತಿ ಹಬ್ಬವು ರೈತರ ಬದುಕಿನೊಂದಿಗೆ ಆಳವಾಗಿ ಬೆಸೆದುಕೊಂಡಿರುವ ಮಹತ್ವದ ಹಬ್ಬವಾಗಿದ್ದು, ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಕೃಷಿ ಜೀವನದ ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಈ ಕ್ರೀಡಾಕೂಟವು ನಮ್ಮ ಪೂರ್ವಜರಿಂದ ಬಂದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಂಕೇತವಾಗಿದ್ದು, ರೈತರ ಶ್ರಮ, ಜಾನುವಾರುಗಳ ಮಹತ್ವ ಹಾಗೂ ಗ್ರಾಮೀಣ ಏಕತೆ ಪ್ರತಿಫಲಿಸುವ ವೇದಿಕೆಯಾಗಿದೆ. ಇಂತಹ ಹಬ್ಬಗಳು ಮತ್ತು ಕ್ರೀಡೆಗಳು ಹೊಸ ತಲೆಮಾರಿಗೆ ನಮ್ಮ ನಾಡಿನ ಸಂಸ್ಕೃತಿಯನ್ನು ಪರಿಚಯಿಸುವ ಜೊತೆಗೆ ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದರು.
ಇವತ್ತಿನ ಜನಸಂಖ್ಯೆ ಬಂದಿರೋದು ನೋಡಿದ್ರೆ ನಮ್ಮ ಕ್ರಿಕೆಟ್ ಒಂದು ಏನು ಒಂದು ಕ್ರೀಡೆ ಇದೆ, ಅದನ್ನ ಮೀರಿಸುವಂತ ಒಂದು ಉತ್ಸಾಹದಲ್ಲಿ ಎಲ್ಲ ಯುವಕರು ಬಂದವ್ರೆ. ಇನ್ನೊಂದು ಸಂತೋಷ ಏನಂದ್ರೆ, ನಮ್ಮೂರಿನಲ್ಲಿ ಈ ಓಟದ ಕ್ರೀಡೆ ನಡೀತಾ ಇದೆ. ನಮ್ಮೂರಿನ ಇದು ಸೊಗಡು, ಸುತ್ತಮುತ್ತ ಹಳ್ಳಿಯ ಜನ ಎಲ್ಲ ಕರೆಸಿ ಇವತ್ತಿನ ಈ ಸ್ಪರ್ಧೆ ಓಟಕ್ಕೆ ನಾವು ಕೂ- ಕೂಡ ಭಾಗಿಯಾಗಬೇಕು ಅಂತ ಗೌರಿಬಿದ್ನೂರಿನೆಲ್ಲ ಯುವಕರು ಬೆಂಗಳೂರಿನಲ್ಲೆಲ್ಲ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತೀನಿ. ಯಾಕೆಂದ್ರೆ ಈ ಒಂದು ಕ್ರೀಡೆ, ಯಾಕೆಂದ್ರೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ಮಾತಾಡೋ ಒಂದು ಭಾಷಣ ಮಾಡೋ ಟೈಮ್ ಎಲ್ಲ ನೀವೆಲ್ಲ ಕ್ರೀಡೆ ನೋಡಕ್ ಬಂದಿದ್ದೀರಿ.
ಎರಡನೇ ದಿನವಾದ ಇಂದು ಎತ್ತುಗಳ ಓಟದ ಸ್ಪರ್ಧೆಯಲ್ಲಿ ಆಂಧ್ರ ಪ್ರದೇಶದ ಅನಂತಪುರ, ಲೇಪಾಕ್ಷಿ, ಗೋರಂಟ್ಲ, ಹಿಂದೂಪುರ, ಪರಗಿ ಮತ್ತು ನಮ್ಮ ರಾಜ್ಯದ ಮೈಸೂರು, ದೊಡ್ಡಬಳ್ಳಾಪುರ, ಚಿಂತಾಮಣಿ, ಗುಡಿಬಂಡೆ, ಬಾಗೇಪಲ್ಲಿ ಸೇರಿದಂತೆ ಇನ್ನಿತರ ಸ್ಥಳಗಳಿಂದ ಬಂದು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಕಂಡುಬಂದಿತು. ಸ್ಪರ್ಧೆ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆಯಿಂದ ಸಿಬ್ಬಂದಿಗಳನ್ನು ನಿಯೋಜಿಸಿ ಆಂಬ್ಯುಲೆನ್ಸ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಗ್ರಾಮೀಣ ಕ್ರೀಡೆಯನ್ನ ವೀಕ್ಷಿಸಲು ಬಂದ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರು ಮತ್ತು ರೈತ ಮಿತ್ರ ಬಳಗದ ತಂಡ, ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ರು. Pradeep, ENEWS TV, Gauribidanur.
ಪದೇ ಪದೇ ನಮ್ಮ ಶ್ರೀಯುತ.
I M A Chikkaballapur ಮತ್ತು Chikkaballapur ದ ಭಾರತೀಯ ಶಸ್ತ್ರ ಚಿಕಿತ್ಸಕರ ಸಂಘದ ಸಹಯೋಗದೊಂದಿಗೆ Chikkaballapur ದ ಅಭಯ ಆಸ್ಪತ್ರೆಯಲ್ಲಿ ಡಯಾಬಿಟಿಕ್ ರೆಟಿನೋಪತಿ ಮತ್ತು ನರರೋಗ ಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಮಾಧುರ್ಯ ನೇತ್ರತಜ್ಞ ಸಲಹೆಗಾರರು ಡಾಕ್ಟರ್ ಆದರ್ಶ್ ಅಮೆನ್ ನರರೋಗ ತಪಾಸಣೆ ಮಾಡಿ ಸಲಹೆ ನೀಡಿದರು. Chikkaballapur ನಗರದ ಅಭಯ ಆಸ್ಪತ್ರೆಯಲ್ಲಿ ಐಎಂಎ Chikkaballapur ಮತ್ತು Chikkaballapur ದ ಭಾರತೀಯ ಶಸ್ತ್ರ ಚಿಕಿತ್ಸಕರ ಸಂಘದ ಸಹಯೋಗದೊಂದಿಗೆ Chikkaballapur ದ ಅಭಯ ಆಸ್ಪತ್ರೆಯಲ್ಲಿ ಡಯಾಬೆಟಿಕ್ ರೆಟಿನೋಪತಿ ಮತ್ತು ನರರೋಗ ಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಎಂಬತ್ತೈದು ರೋಗಿಗಳನ್ನು ನರರೋಗ ತಪಾಸಣೆಗೆ ಒಳಪಡಿಸಲಾಯಿತು ಮತ್ತು ರೆಟಿನೋಪತಿ ತಪಾಸಣೆಗೆ ಅರವತ್ತು ರೋಗಿಗಳನ್ನು ರೆಟಿನೋಪತಿ ತಪಾಸಣೆಗೆ ಒಳಪಡಿಸಲಾಯಿತು. ಡಾಕ್ಟರ್ ಮಾಧುರ್ಯ ಸಲಹೆಗಾರ್ತಿ ನೇತ್ರತಜ್ಞರು ರೆಟಿನೋಪತಿ ತಪಾಸಣೆಗೆ ಒಳಪಡಿಸಿದ್ರೆ ಡಾಕ್ಟರ್ ಆದರ್ಶ್ ಎಂಎನ್ ನರರೋಗ ತಪಾಸಣೆಗೆ ನಡೆಸಿದ್ರು.
ಮಾಡಿಸ್ಕೋಬೇಕು. ಅದಕ್ಕೆ ಕಣ್ಣಿಗೆ ಡ್ರಾಪ್ಸ್ ಹಾಕ್ಬಿಟ್ಟು ಒಳಗಡೆ ಹಿಂದೆ ಪರದೆ ಇರ್ತದೆ, ರೆಟಿನಾ ಅಂತ ಇರ್ತದೆ. ಆ ರೆಟಿನಾ ಅಲ್ಲಿ ಸಣ್ಣ ಸಣ್ಣ ರಕ್ತನಾಳಗಳು ಯಾವ ರೀತಿ ಆಗಿದೆ ಅದನ್ನ ಆ, ಗಮನಿಸುವಂಥದ್ದು. ಅದನ್ನ ತಪಾಸಣೆ ಮಾಡಿ ಅದರಲ್ಲೇನು ತೊಂದರೆ ಇತ್ತು ಅಂತಂದ್ರೆ, ಇನಿಷಿಯಲ್ ಸ್ಟೇಜಸ್ ಅಲ್ಲೇ ಮೊದಲೇ ಗೊತ್ತಾಯ್ತು ಅಂತಂದ್ರೆ ಆವಾಗ ಅದಕ್ಕೆ ಟ್ರೀಟ್ಮೆಂಟ್ ಇರ್ತದೆ. ಆ ಟ್ರೀಟ್ಮೆಂಟ್ ತಗೊಂಡ್ರೆ ಕಣ್ಣಿನ ದೃಷ್ಟಿ ದೋಷ ಹಾಳಾಗೋದನ್ನ ತಡಿಬೋದು. ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನ- ನ್ಯೂರೋಪತಿ ನ್ಯೂರೋಪತಿ ಆದಾಗ ಏನಾಗುತ್ತೆ, ಕಾಲಲ್ಲಿ ಉರಿ ಕಂಡು ಬರುವಂಥದ್ದು. ಈ ಹೆಚ್ಚಿನ ಕಾಲ ಸಕ್ಕರೆ ಕಾಯಿಲೆ ಇರುವಂಥವರಲ್ಲಿ, ಅದರಲ್ಲೂ ಕಂಟ್ರೋಲ್ ಇಲ್ಲ ಅನ್ನುವಂಥವರಲ್ಲಿ ಕಾಲಲ್ಲಿ ಉರಿ ಬರುವಂಥದ್ದು, ಕಾಲು ಚುಚ್ಚೋ.
ಉಚಿತ ಆರೋಗ್ಯ ಶಿಬಿರವನ್ನ ಐಎಂಎ ಕರ್ನಾಟಕದ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆಪಿ ಶ್ರೀನಿವಾಸಮೂರ್ತಿ, ಐಎಂಎ Chikkaballapur ದ ಅಧ್ಯಕ್ಷ ಡಾಕ್ಟರ್ ಜಿ ಸಿದ್ದಲಿಂಗಪ್ಪ ಉದ್ಘಾಟನೆ ಮಾಡಿದರು. ಈ ವೇಳೆ ಡಾಕ್ಟರ್ ಸುನಿಲ್ ಸುಭಾಷ್ ಜೋಶಿ ಅಧ್ಯಕ್ಷರು, ಭಾರತೀಯ ಶಸ್ತ್ರಚಿಕಿತ್ಸಕರ ಸಂಘ Chikkaballapur ಶಾಖೆ, ಡಾಕ್ಟರ್ ಮೋಹನ್ ಬಾಬು ಕಾರ್ಯದರ್ಶಿ I M A Chikkaballapur, doctor Sushila P V, doctor Shyam Sundar, doctor Narasimhamurthy, doctor Prashanth S Murthy ಹಾಜರಿದ್ದರು. K S Narayanaswamy, ENewsTV, Chikkaballapur. ಕಲಿಕಾ ಹಬ್ಬ ಆಚರಣೆಯ ಬಗ್ಗೆ ಮಕ್ಕಳು ಉತ್ಸಾಹಕರಾಗಿರುವ ವಿಚಾರವಾಗಿ ಮಕ್ಕಳ ಪ್ರತಿಭೆ, ಕತೆ, ಕಾದಂಬರಿ, ನಾಟಕಗಳು, ಮಕ್ಕಳಲ್ಲಿ ಅಡಗಿರುವ ಕಲಾ ಪ್ರತಿಭೆ ತೋರುವ ಮೂಲಕ ವಿವಿಧ ರೀತಿಯ ಅಲಂಕೃತ ವಸ್ತುಗಳನ್ನು ಎಲ್ಲರ ಗಮನ ಸೆಳೆಯುವಂತೆ ಅಲಂಕೃತಗೊಳಿಸುವುದಕ್ಕೆ ತಹಶೀಲ್ದಾರ್ ಪೂರ್ಣಿಮಾ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಂಚೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಮಂಚೇನಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಆಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ತಮ್ಮ ತಮ್ಮ ಪ್ರತಿಭೆಯನ್ನು ತೋರಿಸುವಂತಹ ವಿವಿಧ ರೀತಿಯ ಕಲಿಕಾ ವಸ್ತುಗಳು ಪ್ರದರ್ಶನಗಳೊಂದಿಗೆ ಮಂಚೇನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಎತ್ತಿನ ಗಾಡಿಯಲ್ಲಿ ದಂಡಾಧಿಕಾರಿಗಳಾದ ಪೂರ್ಣಿಮಾರವರು ಶಿಕ್ಷಕರೊಂದಿಗೆ ಶಾಲಾ ವಿದ್ಯಾರ್ಥಿಗಳು ಕಳಶಗಳನ್ನು ಹೊರುವ ಮೂಲಕ ಮಂಚೇನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ತದನಂತರ ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಲ್ಲ ಗಣ್ಯರಿಗೂ ಮಕ್ಕಳು ವಿವಿಧ ರೀತಿಯಲ್ಲಿ ಬಣ್ಣ ಬಣ್ಣದ ಕಾಗದಗಳೊಂದಿಗೆ ತಯಾರಿಸಿದ ಹಾರಗಳೊಂದಿಗೆ ಅತಿಥಿಗಳಿಗೆ ಹೂವಿನ ಬೊಕ್ಕೆ ನೀಡಿ ಆಹ್ವಾನಿಸಿದ್ರು. ಇದೇ ಸಂದರ್ಭದಲ್ಲಿ ಮಕ್ಕಳ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನದಲ್ಲಿ ದಂಡಾಧಿಕಾರಿಗಳು ಕೂಡ ಜಾನಪದ ನೃತ್ಯಕ್ಕೆ ಮಕ್ಕಳೊಂದಿಗೆ ನೃತ್ಯ ಪ್ರದರ್ಶನವನ್ನ ಮಾಡಿದ್ರು. ಮಕ್ಕಳ ಉತ್ಸುಕತೆಗೆ ತಹಶೀಲ್ದಾರ್ ಸಾಥ್ ನೀಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಪ್ರತಿಯೊಂದು ವಿದ್ಯಾರ್ಥಿಯು ತಮ್ಮ ತಮ್ಮಲ್ಲಿ ಅಡಗಿರುವ ಕಲಾ ಪೋಷಣೆಯನ್ನು ಹೊರತೆಗೆಯಬೇಕು ಎಂದರು. ಈ ಸಂದರ್ಭದಲ್ಲಿ ವಿವಿಧ ರೀತಿಯ ಬಣ್ಣ ಬಣ್ಣದ ಕಾಗದಗಳಲ್ಲಿ ತಯಾರಿಸಿದ ವಸ್ತುಗಳು, ವಿವಿಧ ರೀತಿಯ ಕಲಾ ಪ್ರತಿಭೆಯನ್ನು ಪ್ರದರ್ಶಿಸಿದ ಕ್ಲಸ್ಟರ್ ಶಾಲಾ ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಪ್ರಶಸ್ತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ಕೃಷ್ಣಪ್ಪ, ಕ್ಲಸ್ಟರ್ ಮಟ್ಟದ ಸಿಆರ್ಪಿ ಗಂಗಾಧರಯ್ಯ, ಶಿಕ್ಷಕರಾದ ಅಂಬರೀಶ್, ಅಶ್ವಥಪ್ಪ, ನಾರಾಯಣಪ್ಪ, ಬಾಲಪ್ಪ, ರಿಯಾಜ್, ಪ್ರಭು, ವಿಜಯಲಕ್ಷ್ಮಿ, ಕೋಮಲಾ, ಉಪಾಧ್ಯಕ್ಷ ಪ್ರಿಯಾಂಕಾ ಇನ್ನಿತರರು ಉಪಸ್ಥಿತರಿದ್ದರು. Chetan, ENewsTV, Manchenahalli.
ಸುಮಾರು ಐದು ವರ್ಷಗಳಿಂದ ಸಂಕ್ರಾಂತಿ ಪ್ರಯುಕ್ತ ಬೂಸ ವಿತರಣೆ ಮಾಡಿಕೊಂಡು ಬರ್ತಿದ್ದೇನೆ. ರೈತರು ಚೆನ್ನಾಗಿರ್ಬೇಕಾದ್ರೆ ರೈತರ ಬೆನ್ನೆಲುಬು ಹಸುಗಳು ಚೆನ್ನಾಗಿರ್ಬೇಕು. ಅವು ಆರೋಗ್ಯವಾಗಿದ್ರೆ ಮಾತ್ರ ರೈತನು ಸುಖಕರವಾಗಿರುತ್ತಾನೆ ಎಂದು ಸಮಾಜ ಸೇವಕ ಡಾಕ್ಟರ್ ಕೆ ಕೆಂಪರಾಜು ಹೇಳಿದರು.
ಆಹ್ವಾನ ನೀಡ್ತೇನೆ. ಆಮೇಲೆ ಕಸ್ಬಾ ಹೋಬಳಿಯ ಪ್ರಭಾವಿ ಮುಖಂಡರು, ಗ್ರಾಮ ಪಂಚಾಯತ್
ಗೌರಿಬಿದನೂರು ತಾಲೂಕಿನಾದ್ಯಂತ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರೈತರು ಹಸುಗಳಿಗೆ ಅಲಂಕರಿಸಿ ಪೂಜಿಸುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಕೆ ಕೆಂಪರಾಜು ಹಸುಗಳಿಗೆ ಬೂಸ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಮುಂಬರುವ ಪಂಚಾಯಿತಿ ಚುನಾವಣೆಗೆ ನಮ್ಮ ಬಣದಿಂದ ಅಭ್ಯರ್ಥಿಗಳು ಹಾಕಿಸುವುದು ಖಚಿತ. ಇದಕ್ಕೆ ಪಂಚಾಯಿತಿಗಳಲ್ಲಿ ತಾವುಗಳೇ ಅಭ್ಯರ್ಥಿಯನ್ನ ಸೆಲೆಕ್ಟ್ ಮಾಡಿ ನಮ್ಮ ಬಣಕ್ಕೆ ಕಳಿಸಿ ಅವರನ್ನ ಗೆಲ್ಲಿಸಿಕೊಂಡು ಬರುವ ಕೆಲಸ ನಾನು ಮಾಡುತ್ತೇನೆ. ಹಾಗೂ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳನ್ನು ಕೇಳಿದ್ರೆ ಇಲ್ಲಿನವರು ನಮ್ಮನ್ನು ನಾಯಿಗಳು ಎಂದು ಹೇಳುತ್ತಾರೆ. ಚುನಾವಣೆ ಸಂದರ್ಭದಲ್ಲಿ ರೈತರಿಗೆ ಇಲ್ಲ ಸಲ್ಲದ ಆಶ್ವಾಸನೆಗಳು ನೀಡುತ್ತಾರೆ. ತಾಲೂಕಿನಾದ್ಯಂತ ರೈತರಿಗೆ ಪ್ರತ್ಯೇಕವಾಗಿ ಟಿಸಿ ಕೊಡಿಸಿದ ಹಾಗೆ ಸುಳ್ಳು ಭರವಸೆ ನೀಡಿದ ಶಾಸಕರು ಇದುವರೆಗೂ ಯಾವುದೇ ಟಿಸಿಗಳು ಹಾಕಿಸಿಲ್ಲ ಎಂದು ಶಾಸಕ ಪುಟ್ಟಸ್ವಾಮಿ ಗೌಡರವರನ್ನ ಆರೋಪಿಸಿದರು.
ವೇದಿಕೆಗೆ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಎಲ್ಲರೂ ಕುತ್ಕೋಬೇಕಾಗುತ್ತೆ, ದಯಮಾಡಿ ಆಹ್ವಾನ ನೀಡ್ತೇನೆ. ಆಮೇಲೆ ಕಸ್ಬಾ ಹೋಬಳಿಯ ಪ್ರಭಾವಿ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನರೇಶ್ ರೆಡ್ಡಿ ಅಣ್ಣವರು ವೇದಿಕೆಗೆ.
ನಾನು ಗೌರಿಬಿದನೂರು ತಾಲೂಕಿನ ಮಣ್ಣಿನ ಮಗ. ನನ್ನ ಮಗಳಿಗೆ ಮದುವೆ ನಿಶ್ಚಯವಾಗಿದೆ. ನಮ್ಮ ತಾಲೂಕಿನ ಜನಕ್ಕೆ ಮದುವೆಗೆ ಆಹ್ವಾನ ನೀಡುತ್ತೇನೆ. ತಾಲೂಕಿನಾದ್ಯಂತ ಎಲ್ಲರೂ ಮದುವೆ ಸಮಾರಂಭಕ್ಕೆ ಬಂದು ಆಶೀರ್ವಾದ ನೀಡಬೇಕಾಗಿ ಕೋರುತ್ತೇನೆ ಎಂದರು. Pradeep, E news TV, Gauribidanur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ ಮದ್ವೆಗೋ ಅಥವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನೂ ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENewsTVಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘ ಅಧ್ಯಕ್ಷರಾಗಿ ಬಿಕೆ ಲಕ್ಷ್ಮೀಕಾಂತ್, ಉಪಾಧ್ಯಕ್ಷರಾಗಿ ಗೋವಿಂದರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ನಾಗರಾಜು ಘೋಷಿಸಿದರು. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಾಗರಾಜು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನರಸಿಂಹಮೂರ್ತಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಬಿಕೆ ಲಕ್ಷ್ಮೀಕಾಂತ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಗೋವಿಂದರಾಜು ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ಹಾಗಾಗಿ ಹನ್ನೊಂದು ನಿರ್ದೇಶಕರ ಬಲದೊಂದಿಗೆ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷ ಬಿಕೆ ಲಕ್ಷ್ಮೀಕಾಂತ್ ಮಾತನಾಡಿ, ರೈತರ ಸೇವೆ ನಮ್ಮ ಕರ್ತವ್ಯವಾಗಿದೆ. ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಅರ್ಹ ರೈತರಿಗೆ ತಲುಪಿಸುವ ಕಾರ್ಯ ಮಾಡುತ್ತೇನೆ ಎಂದರು. ಈ ವೇಳೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಜೆಡಿಎಸ್ ಮುಖಂಡರಾದ ತಿಮ್ಮೇಗೌಡ, ಮಿಣ್ಣಾಮರ ಕಾಂತರಾಜು, ಮೋಹನ್ ಕುಮಾರ್, ಜಯಣ್ಣ, ಬೇಗೂರು ಸಹಕಾರಿ ಸಂಘದ ಅಧ್ಯಕ್ಷ ಬೈರೇಗೌಡ, ಸದಸ್ಯ ಕುಮಾರ್, ರಾಜಣ್ಣ, ಭೋಜರಾಜು, ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್ ಅಭಿನಂದಿಸಿದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇತಿಹಾಸ ಪ್ರಸಿದ್ಧ ಗಡಿಧಾಮ್ ದೇವಾಲಯಕ್ಕಿಲ್ಲ ಮೂಲಭೂತ ಸೌಕರ್ಯ, ನಿರೀಕ್ಷಿತ ಅಭಿವೃದ್ಧಿ ಕಾಣದೆ ಭಕ್ತರು ಪರದಾಟ. ಹವಾಮಾನ ವೈಪರೀತ್ಯ ವಾತಾವರಣದಲ್ಲಿ ಚಳಿ ಹೆಚ್ಚಳ, ವಾಡಿಕೆಗಿಂತ ನಂದಿ ಬೆಟ್ಟಕ್ಕೆ ಶೇಕಡ ಇಪ್ಪತ್ತರಷ್ಟು ಪ್ರವಾಸಿಗರು ಕಡಿಮೆ. ಯುರೋಪ್ ದೇಶಗಳಲ್ಲಿ ಭಾರಿ ಪ್ರಚಲಿತ ಕ್ರೀಡೆ ಎನಿಸಿರುವ ಫಿಸ್ಟ್ ಬಾಲ್ ಕ್ರೀಡೆಯನ್ನು ಭಾರತದಲ್ಲಿಯೂ ಬಲಪಡಿಸಿ ಹೆನ್ರಿ ಪ್ರಸನ್ನ ಕರೆ. ಯುವಕರು ಡ್ರಗ್ಸ್ ನಂತಹ ಕೆಟ್ಟ ಹವ್ಯಾಸಗಳಿಗೆ ಒಳಗಾಗುತ್ತಿರುವುದು ಬೇಸರ ತರಿಸಿದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.